ಮುತ್ತೈದಿ ಎಳ್ಳಿನ ಮಾರಿಗೆ ಒಪ್ಪ್ಯಾದ ಮುತ್ತಿನ ಮೊಗ ಬಟ್ಟ. ಮುತ್ತೈದಿ ಎಳ್ಳಿನ ಮಾರಿಗೆ ಒಪ್ಪ್ಯಾದ ಮುತ್ತಿನ ಮೊಗ ಬಟ್ಟ. ಏ ತಿನ್ಕೊಂದು ಪುರುಷ ನೋಡುವ ಎಣ್ಣಿಗೆ ಇವು ಎಲ್ಲ ಅಡಗಂಟ. ತಿನ್ಕೊಂದು ಪುರುಷ ನೋಡುವ ಎಣ್ಣಿಗೆ ಇವು ಎಲ್ಲ ಅಡಗಂಟ.
ಮುತ್ತೈದೆ ಎಣ್ಣೆ ಮಾರಿಗೆ ವಾಪ್ಯ ಮೋತಿನ ಮೊಗನ. ಮೋತೆದೆ ಎಣ್ಣೆಗೆ ಮಾರಿಗೆ ವಾಪ್ಯ ಮೋತಿನ ಮೊಗನ. ದಿನಕ್ಕೊಂದು ಪುರುಷ ನೋಡುವ ಎಣ್ಣೆ ಇವ ಎಲ್ಲ ಅಡಗಂಟ. ದಿನಕ್ಕೊಂದು ಪುರುಷ ನೋಡುವ ಹೆಣ್ಣೆ ಇವ ಎಲ್ಲ ಅಡಗಂಟ.
ತೌರ ಮನಿಯಾಗ ಬೆಳೆದಿದಿ ತಂಗಿ ತುಂಗವ 18. ದೊಡ್ಡ ಮನಿಯ ನೋಡಿ ಲಗ್ನ ಮಾಡ್ಯಾರ ಹೊಣ್ಣ ಬಂಗಾರ ಕೊಟ್ಟ.
ಏನಾಗ್ಯದ?
ಏ ಅಣ್ಣ ತಮ್ಮದರ ಕಾಲ ತೊಳೆದು ಹಚ್ಚರ ಕುಕುಮ ಬಟ್ಟ.
ಅಣ್ಣ ತಮ್ಮದೇವ್ರ ಕಾಲ ತೊಳೆದು ಹಚ್ಚರ ಕುಕುಮ ಬಟ್ಟ.
ಏ ಅಣ್ಣ ತಮ್ಮದರ ಕಾಲ ತೊಳೆದು ಹಚ್ಚರ ಕುಕುಮ ಬಟ್ಟ. ಏ ಹಡದ ತಾಯಿ ಕಣ್ಣೀರ ಸುರಚಳ ಮಾಡಿಕೊಂಡು ಸಂಕಟ. ಹಡದ ತಾಯಿ ಕಣ್ಣೀರ ಸುರಚಳ ಮಾಡಿಕೊಂಡು ಸಂಕಟ.
ಮೋತೆದೆ ಎಣ್ಣೆಗೆ ಮಾರಿಗೆ ವಾಪ್ಯದ ಮೋತಿನ ಮೊಗನಾಥ. ಮೋತೆದೆ ಎಣ್ಣೆಗೆ ಮಾರಿಗೆ ವಾಪ್ಯ ಮೋತಿನ ಮೊಗನಾಥ. ದಿನಕ್ಕೊಂದು ಪುರುಷ ನೋಡುವ ಹೆಣ್ಣೆ ಇವ ಎಲ್ಲ ಅಡಗಂಟ. ದಿನಕ್ಕೊಂದು ಪುರುಷ ನೋಡುವ ಹೆಣ್ಣೆ ಇವ ಎಲ್ಲ ಅಡಗಂಟ.
ಎತ್ತ ತಂದಿ ಬುದ್ಧಿ ಎಳತಲ್ ಕಣ್ಣಾಗ ಕಣ್ಣೆಟ್ಟ.
ತೌರ ಮನಿಗೆ ಕೆಟ್ಟ ಹೆಸರ ತರಬ್ಯಾಡವ ವಾಟ. ಏ ಎತ್ತ ತಂದಿ ಬುದ್ಧಿ ಎಳತಲ ಕಣ್ಣಾಗ ಕಣ್ಣೆಟ್ಟ, ತೌರ ಮನಿಗೆ ಕೆಟ್ಟ ಹೆಸರ ತರಬ್ಯಾಡವ ವಾಟ. ಏ ಅತ್ತಿ ಮಾವಗ ಅಂಗೈಯ ಗಿಡದು ಒಣಸವ ಸವಿ ಊಟ.
ಏ ಅತ್ತೆ ಮಾವರ ಅಂಗೈಯ ಗಿಡದು ಉಣಸವ ಸವಿ ಊಟ.
ಏ ಅತ್ತಿ ಮಾವಗ ಅಂಗೈಯ ಗಿಡದು ಒಣಸವ ಸವಿ ಊಟ. ಬಾವ ಮೈದನ ದಾರಿ ಬೆಟ್ಟರ ಕಲಸವ್ವ ಪಾಠ. ಬಾವ ಮೈದನರ ದಾರಿ ಬೆಟ್ಟರ ಕಲಸವ್ವ ಪಾಠ.
ಮೋತೆದ ಹೆಣ್ಣಿಗೆ ಮಾರಿಗೆ ವಾಪ ಮೋತಿನ ಮೊಗನ ತಾ. ಮೋತೆದ ಹೆಣ್ಣಿಗೆ ಮಾರಿಗೆ ವಾಪ ಮೋತಿನ ಮೊಗನ ತಾ. ದಿನಕ್ಕೊಂದು ಪುರುಷ ನೋಡುವ ಹೆಣ್ಣಿಗೆ ಇವ ಎಲ್ಲಾಡಗಂಟ. ದಿನಕ್ಕೊಂದು ಪುರುಷ ನೋಡುವ ಹೆಣ್ಣೆ ಇವ ಎಲ್ಲಾಡಗಂಟ.
ಯಾಕ ಬರಲಿಲ್ಲ ಗೆಳತಿ ನಮ್ಮ
ಬೋರಿನ ನೀರಿಗೆ?
ಯಾಕ ಬರಲಿಲ್ಲ ಗೆಳತಿ ನಮ್ಮ ಬೋರಿನ ನೀರಿಗೆ? ಏ ನೀ ಬರ್ತಿ ಅಂತ ತಿನ್ನಾಕ ನಾನು ತಂದೆ ನಿಗಾರಿಗೆ. ನೀ ಬರ್ತಿ ಅಂತ ತಿನ್ನಾಕ ನಾನು ತಂದೆ ನಿಗಾರಿಗೆ.
ಮೋತೆದ ಎಣ್ಣೆಗೆ ಮಾರಿಗೆ ವಾಪ್ಯದ ಮೋತಿನ ಮೊಗನ ತಾ. ಮೋತೆದ ಎಣ್ಣೆಗೆ ಮಾರಿಗೆ ವಾಪ್ಯದ ಮೋತಿನ ಮೊಗನ ತಾ. ದಿನಕ್ಕೊಂದು ಪುರುಷ ನೋಡುವ ಎಣ್ಣೆಗೆ ಇವ ಎಲ್ಲ ಅಡಗಂಟ. ದಿನಕ್ಕೊಂದು ಪುರುಷ ನೋಡುವ ಎಣ್ಣೆ ಇವ ಎಲ್ಲ ಅಡಗಂಟ.
ಗಂಡನ ಮನೆಯಾಗ ಎಲ್ಲ ಎಣ್ಣಿಗೆ ಎರತಾದವ ಕಷ್ಟ, ಬಂದ ಕಷ್ಟ ನುಂಗಿ ನಡೆದರ್ ನಿನಗಂತರು ಬೆಷ್ಟ.
ಏ ಮನಿಯನ ಜಗಳ ಹಾದಿಗೆ ತರಬೇಡ, ಹೋಗುತ್ತದು ಹದಗೆಟ್ಟ.
ಏ ಮನಿಯನ ಜಗಳ ಹಾದಿಗೆ ತರಬ್ಯಾಡ, ಹೋಗುತ್ತದ ಹದಗೆಟ್ಟ.
ಏ ಮನಿಯನ ಜಗಳ ಹಾದಿಗೆ ತರಬೇಡ, ಹೋಗುತ್ತದು ಹದಗೆಟ್ಟ. ಬಾಜು ಮನೆಯವರು ಕೈ ಹೊಡೆದು ನಗತಾರ ನೋಡಿ ನಿಮ್ಮ ಹೊಡಪೇಟ. ಬಾಜು ಮನೆಯವರು ಕೈ ಹೊಡೆದು ನಗತಾರ ನೋಡಿ ನಿಮ್ಮ ಹೊಡಪೇಟ.
ಮೋತೆದೆ ಅಣ್ಣೆಗೆ ಮಾರಿಗೆ ವಾಪ ಮೋತಿನ ಮೊಗನ ಮೋತೆದೆ ಅಣ್ಣೆಗೆ ಮಾರಿಗೆ ವಾಪ ಮೋತಿನ ಮೊಗನ ಜನಕ್ಕೊಂದು ಪುರುಷ ನೋಡುವ ಎಣ್ಣೆಗೆ ಇವಯಲಾಡಗಂಟ. ಜನಕ್ಕೊಂದು ಪುರುಷ ನೋಡುವ ಎಣ್ಣೆ ಇವಯಲಾಡಗಂಟ.
ಪುರುಷ ಇವು ಎಲ್ಲ ಗಂಟ.
ಏ ನಾದಿನಿ ದೇರು ಬಂದಾಗಮ್ಮ ಕೊಡತಾರ ಕಷ್ಟ, ಅವರ ಮಾತಿಗೆ ಎಂದಿಗೆ ನೀನು ಆಗಬ್ಯಾಡವ ಸಿಟ್ಟ. ಏ ಒಂದೇ ಅಗಲಾಗ ಕರ್ಕೊಂಡು ಉಂಡು ತೊಳೆಯವ್ವ ತಾಟ.
ಏ ಒಂದೇ ಆಗಲಾಗ ಕರ್ಕೊಂಡು ಓಂಡು ಕಳಿಯುವ ತಾಟ.
ಏ ಒಂದೇ ಅಗಲಾಗ ಕರ್ಕೊಂಡು ಉಂಡು ತೊಳೆಯವ್ವ ತಾಟ. ಅಕ್ಕ ತಂಗ ರಂಗ ನೀವು ಇರಬೇಕು ವಾಕಾಟ.
ಬೇಕವಾಗಾಟ
ಅಕ್ಕ ತಂಗ ರಂಗ ನೀವು ಇರಬೇಕು ವಾಕಾಟ.
ಅಕ್ಕ ಮಾರಿಗೆ ವಾಪದ ಮೋತಿನ ಮೊಗ ಬಾಟ, ಮುತ್ತೈದ ಹೆಣ್ಣಿಗೆ ಮಾರಿಗೆ ವಾಪದ ಮೋತಿನ ಮೊಗ ಬಾಟ. ಜನಕ್ಕೊಂದು ಪುರುಷ ನೋಡುವ ಹೆಣ್ಣಿಗೆ ಎಲಾಡ ಗಂಟ. ಜನಕ್ಕೊಂದು ಪುರುಷ ನೋಡುವ ಹೆಣ್ಣೆ ಇವು ಎಲಾಡ ಗಂಟ.
ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ದಿನರು ಕೊಡುತ್ತಿದ್ರು ಕಷ್ಟ,
ತಿದ್ರ ಕಷ್ಟ
ಅಳಸಿದ ಅಂಬಲಿ ಎತ್ತಿ ನೀಡ್ಯಾರ ಅವರು ಎಂತ ದೋಷ.
ಎಂತ ದೋಷ್ಟ.
ಏ ಮಾಡಿದ ಕರ್ಮ ಚರ್ಮ ಮಲ್ಲಯ್ಯನ ಆಟ.
ಮಾಸುಲದಂಗ ಮಾಡಿದ ಕರ್ಮ ಸುಲದಂಗ ಚರ್ಮ ಮಲ್ಲಯ್ಯನ ಆಟ.
ಏ ಮಾಡಿದ ಕರ್ಮ ಚರ್ಮ ಮಲ್ಲಯ್ಯನ ಆಟ.
ಸೊಲದಂಗ
ಏ ಮಲ್ಲಮ್ಮನಿಂದ ರೆಡ್ಡರ ಕುಲಕ ಅನ್ನೈತು ಸಾಕಷ್ಟ. ಮಲ್ಲಮ್ಮನಿಂದ ರೆಡ್ಡರ ಕುಲಕ ಅನ್ನೈತು ಸಾಕಷ್ಟ.
ಮೋತದ ಅಣೆಗೆ ಮಾರೆಗೆ ವಾಪದ ಮೋತೆನ ಮೊಗನಾಟ. ಮೋತದ ಅಣೆಗೆ ಮಾರೆಗೆ ವಾಪದ ಮೋತೆನ ಮೊಗನಾಟ.
ಜನಪದ ಪುರುಷ ನೋಡುವ
ಎಣ್ಣೆಗೆ ಇವಯ ನಾಡಗಟ.
ಜನಪದ ಪುರುಷ ನೋಡುವ ಹೆಣ್ಣೆ ಇವು ಎಲ್ಲಾಡ ಗಂಟ.
ತುರುಬಾಕುದು ಬಿಟ್ಟು ಅಳ್ಳತ್ತಿ ಒಳಗ ಕಟ್ಟ ಬ್ಯಾಡ ಜುಟ್ಟ. ಉಡಾಳ ಹುಡುಗರು ಬಾರಸಿ ಮಾಡತಾರ ಒಟಾಟ. ಏ ದುಷ್ಟರ ಕಂಡಲ್ಲಿ ತೋರಿಂದ ತಂಗಿ ತೋರಿಸವ್ವ ಪಾಠ.
ದೋಸ್ತರ ಕಂಡಲೆ ದೂರಿಂದ ತಂಗಿ ತೋರಸವ್ವ ಪಾಠ.
ಏ ದುಷ್ಟರ ಕಂಡಲ್ಲಿ ತೋರಿಂದ ತಂಗಿ ತೋರಸವ್ವ ಪಾಠ. ಒಳ್ಳೆಯವರ ಸಂಗ ಮಾಡಿದ್ರ ಮ್ಯಾಲ ಹೋಗತಾದ ಒಲಿಷ್ಟ. ಒಳ್ಳೆಯವರ ಸಂಗ ಮಾಡಿದ್ರ ಮ್ಯಾಲ ಹೋಗತಾದ ಒಲಿಷ್ಟ.
ಮೋತದ ಎಣ್ಣೆಗೆ ಮಾರೆಗೆ ವಾಪ್ಯ ಮೋತೆನ ಮೊಗನ. ಮೋತದ ಎಣ್ಣೆಗೆ ಮಾರೆಗೆ ವಾಪ್ಯ ಮೋತೆನ ಮೊಗನ.
ಜನಪದ ಪುರುಷ ನೋಡುವ ಹೆಣ್ಣೆ
ಇವಯಲಾಡಗ.
ಜನಪದ ಪುರುಷ ನೋಡುವ ಹೆಣ್ಣೆ ಇವು ಎಲ್ಲಾಡ ಗಂಟ.
ಅಫಜಲ್ಪುರ ತಾಲೂಕ ಅತನೂರ ಊರ ನಾಡಿಗದ ಶ್ರೇಷ್ಠ. ಇಂಬ ಜಾಗ ನೋಡಿ ಲಿಂಗರಾಯ ಜನದನ ಘಟ ಮೋಟ.
ಮೋತ್ಯ
ಏ ಮಂದೊಲಿ ಅಲ್ಲಣ ಸಾಹಿತ್ಯ ಬರಿತ ಗುರುವನ ಸಂಗಟ.
ಏ ಮಂದೋಲೆಯಲ್ಲ ಸಾಹಿತ್ಯ ಬರೆತ ಗುರು ಹನು ಸಂಗಟ.
ಏ ಮಂದೊಲಿ ಅಲ್ಲಣ ಸಾಹಿತ್ಯ ಬರಿತ ಗುರುವನ ಸಂಗಟ.
ಸಂಗಟ.
ಏ ಕಂದಗೌಡ ಹಾಡಿ ಹೇಳತನ
ಹಾಡಿ ಹೇಳತನ ತಗದು ಕೋಗಿಲೆ ಕಂಠ.
ಕಂದರಾಜು ಹಾಡಿ ಹೇಳತಾನ ತಗದು ಕೋಗಿಲ ಕಂಠ.
ಮೋತದ ಯಾನೆಗೆ ಮಾರೆಗೆ ವಾಪ ಮೋತಿನ ಮಗನ. ಮೋತದ ಯಾನೆಗೆ ಮಾರೆಗೆ ವಾಪ ಮೋತಿನ ಮಗನ.
ಜನಪದ ಪುರುಷ ನೋಡುವ ಹೆಣ್ಣೆ.
ಇವಯಲಾಡಗ.
ಜನಪದ ಪುರುಷ ನೋಡುವ ಹೆಣ್ಣೆ.
ಇವಯಲಾಡಗ.